ನಾನೊಂದು ಒಡಪು ಕೇಳ್ತೀನಿ, ಉತ್ತರ ಹೇಳ್ತೀರಾ? ಅಂಧಕನನುಜನ ಕಂದನ ತಂದೆಯ ಕೊಂದನ ಶಿರದಲ್ಲಿ ನಿಂದವನ ಚಂದದಿ ಪಡೆದನ ನಂದನೆಯಳನೊಲವಿಂದದಿ ಧರಿಸಿದ ಮುಕುಂದನಿಗೆ ಮಂಗಳಂ ಜಯ ಮಂಗಳಂ ಅಂತ ಕನಕದಾಸರು ಹೇಳಿದ್ದಾರೆ. ಈ ಒಡಪಿನ ಅರ್ಥ ಏನು? ಬನ್ನಿ ಇದನ್ನು ನಾವೇ ಬಿಡಿಸೋಣ. ಅಂಧಕನನುಜ, ಅಂಧಕ ಅಂದರೆ ಕಣ್ ಕಾಣದೇ ಇರೋನು. ನಮ್ಮ ಮಹಾಭಾರತದ ಪ್ರಕಾರ ಅಂಧಕ ಅಂದರೆ ಧೃತರಾಷ್ಟ್ರ. ಅವನ ಅನುಜ, ಅನುಜ ಅಂತಂದರೆ ತಮ್ಮ. ತಮ್ಮ ಯಾರು? ಧೃತರಾಷ್ಟ್ರನ ತಮ್ಮ ಪಾಂಡು. ಕಂದನ ತಂದೆಯ ಕೊಂದನ, ಕಂದನ ಅಂದರೆ ಪಾಂಡುವಿನ ಕಂದ. ಕಂದ ಯಾರು? ಪಾಂಡವರ ಐದು ಜನ ಇದ್ದಾರೆ. ಆದರೆ ಮುಂದೆ ನೋಡಿದಾಗ ಗೊತ್ತಾಗುತ್ತೆ ಕಂದನ ತಂದೆಯ ಕೊಂದನ ಅಂತ ವಾಕ್ಯ ಇದೆ. ಅವನ ತಂದೆಯನ್ನ ಕೊಂದವರು. ಇಲ್ಲಿ ಕೊಂದವರು ಅಂತಂದ್ರೆ ಸಾಯಿಸಿದ್ದು ಅನ್ನೋ ಥರ ಅರ್ಥ ಬರಲ್ಲ. ಅವನೇನೋ ಮಾಡಬೇಕಾದ್ರೆ ಆ ಕಾರ್ಯವನ್ನ ತಡೆದವರು ಅನ್ನೋ ಥರ. ಯಮಧರ್ಮರಾಯ ಮಾರ್ಕಾಂಡೇಯನ ಜೀವವನ್ನು ತೆಗೆಯಕ್ಕೆ ಬಂದಿದಾಗ ಅದನ್ನ ಶಿವ ತಡೆದಿರ್ತಾನೆ. ಹೀಗಾಗಿ ಇಲ್ಲಿ ಶಿವ ಅನ್ನೋ ಅರ್ಥ ಬರುತ್ತೆ. ಶಿರದಲ್ಲಿ ನಿಂದವನ, ಶಿರದಲ್ಲಿ ನಿಂದವನು ಅಂದ್ರೆ ಶಿರದಲ್ಲಿ ಇದ್ದವನು, ಇದು ನಿಮ್ಗೆ ಗೊತ್ತೇ ಇದೆ. ಶಿವನ್ ತಲೆ ಮೇಲಿರೋದು ಯಾರು? ಚಂದ್ರ. ಚಂದದಿ ಪಡೆದನ ಅಂದ್ರೆ ಚಂದ್ರನನ್ನ ಪಡೆದವನು, ಚಂದ್ರನ ತಂದೆ. ಚಂದ್ರ ಹುಟ್ಟಿದ್ದು ಕ್ಷೀರಸಾಗರ ಮಂಥನ ಸಮಯದಲ್ಲಿ, ಹಾಗಾಗಿ ಚಂದ್ರನ ತಂದೆ ಸಮುದ್ರ ರಾಜ. ಅವನ ನಂದನೆ ಅಂದ್ರೆ ಅವನ ಮಗಳು ನಂದನೆಯಳ. ಈಗ ಕ್ಷೀರಸಾಗರ ಮಂಥನ ಸಮಯದಲ್ಲೇ ಲಕ್ಷ್ಮೀದೇವಿನೂ ಹುಟ್ಟೋದು, ಹಾಗಾಗಿ ಸಮುದ್ರ ರಾಜನ ಮಗಳು ಲಕ್ಷ್ಮೀದೇವಿ. ಈಗ ಲಕ್ಷ್ಮೀದೇವಿಯನ್ನ ಒಲವಿಂದದಿ ಧರಿಸಿದ ಅಂದ್ರೆ ಪ್ರೀತಿಯಿಂದ ಧರಿಸಿದ, ಸ್ವೀಕರಿಸಿದ ಮುಕುಂದನಿಗೆ ಮಂಗಳಂ ಜಯ ಮಂಗಳಂ, ಅಂಥ ಮುಕುಂದನಿಗೆ ಮಂಗಳಂ ಜಯ ಮಂಗಳಂ ಅಂತ ಕನಕದಾಸರು ಹಾಡಿದ್ದಾರೆ.